ಸ್ನೇಹಿತರೆ, ಈ ದಿನ ನಾವು ಹೊಸಪೇಟೆಯಲ್ಲಿ CVR ಸೇವಾ ಸಮಿತಿಯಲ್ಲಿ ನಾವು ಧ್ಯಾನ ಮಾಡಿಸೋಕ್ಕೆ ಹೋಗಿದ್ದೀವಿ. ಹಾಯಾಗಿ ಕೂತ್ಕೊಳ್ಬೇಕು, ಫ್ರೀಯಾಗಿ ಶರೀರವನ್ನು ಬಿಡಬೇಕು. ನನ್ನ ಪ್ರೀತಿಯ ಸ್ನೇಹಿತರೇ, ನನ್ನ ಪ್ರೀತಿಯ ಭಗವಂತ ಸ್ವರೂಪರೇ, ಸಹಜವಾದ ಶ್ವಾಸವನ್ನು ಗಮನಿಸ್ತಾ ಇರಬೇಕು. ಪ್ರಯತ್ನಪೂರ್ವಕವಾಗಿ ಉಸಿರಾಟವನ್ನು ತಗೊಳ್ಳೋದು ಬಿಡೋದು ಮಾಡಬಾರ್ದು. ಯಾವುದೇ ಮಂತ್ರವಿಲ್ಲ, ಯಾವುದೇ ಜಪ ಬೇಡ, ಇತರ ಚಿಂತೆಗಳು ಬೇಡ. ಸಹಜವಾದ ಉಸಿರಾಟ, ಸರಳವಾದ ಉಸಿರಾಟ, ಅದನ್ನೇ ಗಮನಿಸ್ತಾ ಇದ್ದೀರಾ ನೀವು. ಒಳಗಡೆ ಬರುವಂಥ ಉಸಿರನ್ನೇ ಗಮನಿಸ್ತಾ ಇದ್ದೀರಾ, ಹೊರಗಡೆ ಹೋಗುವಂಥ ಉಸಿರನ್ನೇ ಗಮನಿಸ್ತಾ ಇದ್ದೀರಾ. ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ. ಮುಕ್ತಿ ಎಂದರೆ ದುಃಖದಿಂದ ಮುಕ್ತಿ, ಚಿಂತೆಗಳಿಂದ ಮುಕ್ತಿ, ಅನಾರೋಗ್ಯದಿಂದ ಮುಕ್ತಿ, ಭಯದಿಂದ ಮುಕ್ತಿ, ಅದೇ ಜೀವನ್ಮುಕ್ತಿ. ಶ್ವಾಸದ ಕಡೆ ವಿಶ್ವಾಸ ಇರಲಿ. ನಿಮ್ಮ ಶ್ವಾಸವೇ ನಿಮ್ಮ ಶಕ್ತಿ, ನಿಮ್ಮ ಶ್ವಾಸವೇ ನಿಮ್ಮ ಜೀವನ, ನಿಮ್ಮ ಶ್ವಾಸವೇ ನಿಮ್ಮ ಗುರು. ಧ್ಯಾನದಿಂದ ಸಂಪೂರ್ಣ ಆರೋಗ್ಯ, ಮಾನಸಿಕ ಪ್ರಶಾಂತತೆ, ಆತ್ಮವಿಶ್ವಾಸ, ಆತ್ಮಶಕ್ತಿ ಪಡೆಯುತ್ತೀರಿ. ನನ್ನ ಪ್ರೀತಿಯ ದೇವರುಗಳೇ, ಶ್ವಾಸವಿದ್ದರೆ ನಾವೆಲ್ಲರೂ ಶಿವ ಸ್ವರೂಪರು. ಶ್ವಾಸ ಹೋದ ಮೇಲೆ ನಾವೆಲ್ಲರೂ ಶವಗಳು. ಅದಕ್ಕೆ ಧ್ಯಾನವನ್ನು ಮಾಡೋಣ. ಸಂಪೂರ್ಣ ಆರೋಗ್ಯ, ಆನಂದ ಹಾಗೂ ಆತ್ಮಜ್ಞಾನವನ್ನು ಪಡೆಯೋಣ. ಶ್ವಾಸ, ಶ್ವಾಸ, ಶ್ವಾಸ. ಕೋಟಿ ಪೂಜೆಗಳು ಸಮ ಒಂದು ಸ್ತೋತ್ರ, ಕೋಟಿ ಸ್ತೋತ್ರಗಳು ಸಮ ಒಂದು ಜಪ, ಕೋಟಿ ಜಪಗಳು ಸಮ ಒಂದು ಧ್ಯಾನ. ಮಿತ್ರರೇ, ಧ್ಯಾನ ಪರಮಶ್ರೇಷ್ಠ, ಧ್ಯಾನ ಪರಮ ಪವಿತ್ರ. ಧ್ಯಾನಕ್ಕೆ ಶರಣಾಗು.